ಅನ್ಯಾಯಾರ್ಜಿತ ವಿತ್ತಪೂರ್ಣ ಉದರಂ ಗರ್ವೇನ ತುಂಗಂ ಶಿರಃ ರೇರೆ ಜಂಬುಕ ಮುಂಚ ಮುಂಚ ಸಹಸಾ ನೀಚಂ ಸುನಂದ್ಯಂ ವಪುಃ. ಸುಮಾರು ಒಂದು 5000 ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ ಘಟನೆ. ಇದೊಂದು ಸಂಸ್ಕೃತ ಶ್ಲೋಕ, ಅಷ್ಟೇ ಸುಂದರವಾಗಿರ್ತಕ್ಕಂಥ ಒಂದು ಪ್ರಸಂಗ ನೋಡೋಣ. ಕುರುಕ್ಷೇತ್ರ ಯುದ್ಧ ಮುಗೀತು. ಕೌರವರೆಲ್ಲರೂ ಕೂಡ ತೀರಿ ಹೋಗಿಬಿಟ್ರು. ವಿಶಾಲವಾಗಿರ್ತಕ್ಕಂಥ ಗಿಡ, ಆ ಗಿಡದ ಕೆಳಗಡೆ ಒಂದು ಕಟ್ಟು ಮಸ್ತು ದೇಹವನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯ ಶವ, ಹೆಣ ಅಲ್ಲಿ ಬಿದ್ದದ. ಅಲ್ಲಿ ಸಾಕಷ್ಟು ಹೆಣಗಳು ಬಿದ್ದಿದ್ರೂ ಕೂಡ ಒಂದು ನರಿ ಯಾವ ಹೆಣವನ್ನೂ ಕೂಡ ಮುಟ್ಟದೆ ನೇರವಾಗಿ ಈ ಹೆಣದ ಹತ್ರ ಬಂತು. ಕೈಯನ್ನು ಈ ರೀತಿಯಾಗಿ ಚಾಚಿಕೊಂಡು ಆ ಶವ ಬಿದ್ದಿರ್ತಕ್ಕಂಥ ಸಂದರ್ಭ, ಹೊಟ್ಟೆ ಹಸಿದಿತ್ತು ಏನೋ, ಆ ಕೈಯನ್ನು ತಿನ್ನಬೇಕು ಅಂತ ತಿಳ್ಕೊಂಡು ಬಾಯಿ ಹಾಕಾಕತ್ತಿತ್ತು. ಬಾಯಿ ಹಾಕುವಷ್ಟರಲ್ಲಿಯೇ ಒಂದು ಮಾತು ಕೇಳಿಸ್ತದ, ಹಸ್ತೌ ದಾನ ವಿವರ್ಜಿತವು. ಗೆಳೆಯನಾಗಿರ್ತಕ್ಕಂಥ ನರಿರಾಯ, ಆ ಕೈ ತಿನ್ನಾಕ ಹೋಗಬೇಡ, ಯಾಕ ಅಂತಂದ್ರ ಯಾವಾಗ ಆ ವ್ಯಕ್ತಿ ಜೀವಂತ ಇದ್ದ ಒಂದು ದಿವಸನೂ ಕೂಡ ದಾನ ಧರ್ಮ ಮಾಡಿಲ್ಲ, ಪರೋಪಕಾರ ಪುಣ್ಯದ ಕೆಲಸ ಮಾಡಿಲ್ಲ, ಹೀಗಾಗಿ ಆ ಕೈ ಪವಿತ್ರ ಇಲ್ಲ, ಬಹಳ ಅಪವಿತ್ರ ಅದ, ತಿನ್ನಾಕ ಹೋಗಬೇಡ. ಯಾರು ಹೇಳಕತ್ತಾರ ಅಂತ ತಿಳ್ಕೊಂಡು ನರಿ ಅತ್ತ ಇತ್ತ ನೋಡ್ತದ, ಯಾರೂ ಇಲ್ಲ. ನನ್ನ ಭ್ರಮೆ ಇರಬಹುದು ಅಂತ ತಿಳ್ಕೊಂಡು ಮತ್ತೆ ತಿನ್ನಾಕ ಹೋಗ್ತದ, ಮತ್ತದೇ ಶಬ್ದ. ಈ ಸಲ ಮ್ಯಾಲ ನೋಡ್ತು, ಮೇಲೆ ಕುಳಿತಿರ್ತಕ್ಕಂಥ ಒಂದು ಪಕ್ಷಿ, ಒಂದು ಪಾರಿವಾಳ ಹೇಳ್ತಾ ಇತ್ತು, ಹಸ್ತೌ ದಾನ ವಿವರ್ಜಿತವು. ಕೈಗೆ ಯಾವಾಗ ಕಿಮ್ಮತ್ತು ಬರ್ತದ? ದಾನೇನ ಪಾಣಿ ನತು ಕಂಕಣೇನ, ಸ್ನಾನೇನ ಶುದ್ಧಿ ನತು ಚಂದನೇನ. ರತ್ನ ಖಚಿತವಾಗಿರ್ತಕ್ಕಂಥ ಉಂಗುರುಗಳು ಹಾಕೊಂಡ್ರ ಕೈಗೆ ಬೆಲೆ ಬರ್ತದೇನೋ?
ಬಂಗಾರದ ಬಳೆಗಳನ್ನು ಹಾಕಿಕೊಂಡಾಗ ಕೈಗೆ ಬೆಲೆ ಬರ್ತದೇನು? ಬಣ್ಣ ಬಣ್ಣದ ಆ ಬಳೆಗಳನ್ನು ಹಾಕಿಕೊಂಡಾಗಾದರೂ ಕೂಡ ಕೈಗೆ ಬೆಲೆ ಬರ್ತದೇನು? ಇಲ್ಲ. ಕೈಗೆ ಬೆಲೆ ಬರ್ತಕ್ಕಂಥದ್ದು ಒಂದಿಷ್ಟು ನೀನು ಗಳಿಸಿರ್ತಕ್ಕಂಥ ದುಡ್ಡಿನಲ್ಲಿ ಸಮಾಜದ ಪಾಲು ಕೂಡ ಅದ ಅಪ ಅಂತ ತಿಳ್ಕೊಂಡು ದೀನ ದಲಿತರು, ಅಂಧ ಅನಾಥರು ಎಲ್ಲೆಲ್ಲಿ ಒಂದಿಷ್ಟು ಪುಣ್ಯದ ಕೈ ತಿನ್ನಾಕ ಹೋಗ್ಬೇಡ. ಯಾಕ? ಹಸ್ತೌ ದಾನ ವಿವರ್ಜಿತವು. ಒಂದು ಪೈಸೆ ದಾನ ಧರ್ಮ ಆ ಕೈ ಮಾಡಿಲ್ಲ, ಹೀಗಾಗಿ ಆ ಕೈ ಅತ್ಯಂತ ಅಪವಿತ್ರ, ಅಯೋಗ್ಯ, ತಿನ್ನಾಕ ಹೋಗಬೇಡ. ಯಾವಾಗ ಆ ಕೈ ದಾನನ ಮಾಡಿಲ್ಲ, ಧರ್ಮನ ಮಾಡಿಲ್ಲ, ತಿನ್ನಬೇಡ ಅಂತ ತಿಳ್ಕೊಂಡು ಯಾವಾಗ ಹೇಳ್ತೋ ಬಿಟ್ಟು ಬಿಡುತ್ತು. ಹಸ್ತೌ ದಾನ ವಿವರ್ಜಿತ. ಓಹೋ, ದಾನ ಧರ್ಮ ಮಾಡ್ಲಾರ್ದೆ ಕೈ ಅಪವಿತ್ರ ಆಗ್ಯದ, ಅದನ್ನ ತಿಂದೆ ಅಂತಂದ್ರೆ ನನಗ ಪಾಪ ಬಂದಿತ್ತು ಅಂತ ಬಿಡ್ತು ನರಿ. ಹೋಗ್ಲಿ, ಬಾಯನ್ನಾದ್ರೂ ಕೂಡ ತಿನ್ನಬೇಕು ಅಂತ ಹೇಳಿ ಬಂತು. ಮತ್ತೆ ಹೇಳ್ತದ ಪಾರಿವಾಳ, ಶ್ರುತಿ ಪಟವು ಸಾರಸ್ವತ ದ್ವೇಷಿನವು. ಆ ಬಾಯಿ ಕೂಡ ಅಪವಿತ್ರ ಆಗ್ಯದ. ಒಂದು ದಿವಸ ಬಸವ ಬಸವ ಅಂದಿಲ್ಲ, ಶಿವ ಶಿವ ಅಂದಿಲ್ಲ, ತನ್ನ ತಂದೆಯನ್ನ ಅತ್ಯಂತ ಪ್ರೀತಿಯಿಂದ ಮಾತನಾಡಿಲ್ಲ, ತಾಯಿಯನ್ನ ಪ್ರೀತಿಯಿಂದ ಮಾತನಾಡಿಲ್ಲ, ಬಂಧು ಬಳಗ, ಸಮಾಜದ ಗುರು ಹಿರಿಯರು, ಮಕ್ಕಳು ಪ್ರೀತಿಯಿಂದ ಮಾತಾಡಿಲ್ಲ. ಕೇವಲ ದ್ವೇಷದ ಮಾತುಗಳು, ಕೇವಲ ಅಧರ್ಮದ ಮಾತುಗಳು, ಕೇವಲ ಗುರು ಹಿರಿಯರನ್ನ ನಿಂದೆಯನ್ನ ಮಾಡಿರ್ತಕ್ಕಂಥ ಮಾತುಗಳು. ಇಂಥ ಮಾತುಗಳನ್ನ ಆಡಿ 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 ಆ ಬಾಯಿ ಕೂಡ ಅಪವಿತ್ರ ಆಗ್ಯದ. ಬಾಯಿ ತಿನ್ನಾಕ ಹೋಗಬೇಡ. ಶ್ರುತಿ ಪಟವು ಸಾರಸ್ವತ ದ್ವೇಷಿನವು. ಆಯ್ತು ಅಂತ ತಿಳ್ಕೊಂಡು ಕಣ್ಣು ತಿನ್ನಾಕ ಬರ್ತದ. ಮತ್ತೆ ಹೇಳ್ತದ, ನೇತ್ರೆ ಸಾಧು ವಿಲೋಕನೇನ ರಹಿತಂ. ಕಣ್ಣು ಪರಮಾತ್ಮ ಯಾತಕ್ಕೆ ಕೊಟ್ಟನ ಅಂತಂದ್ರ ದೀನ ದಲಿತರನ್ನ, ಅಂಧ ಅನಾಥರನ್ನ ಅಂತಃಕರಣದಿಂದ ನೋಡಾಕ ಕೊಟ್ಟಾನ. ಗುರು ಹಿರಿಯರನ್ನ, ತಂದೆ ತಾಯಿಯನ್ನ ಅಂತಃಕರಣ ಪೂರ್ವಕವಾಗಿ ನೋಡಾಕ ಕೊಟ್ಟಾನ. ಕೇವಲ ಮಾಯಾ ಪ್ರಪಂಚವನ್ನ ನೋಡಾಕ ಕೊಟ್ಟಿಲ್ಲ, ಪರಧನ ಪರಸ್ತ್ರೀಯರನ್ನ ನೋಡಾಕ ಕೊಟ್ಟಿಲ್ಲ. ಕಣ್ಣು ಕೂಡ ಅಪವಿತ್ರ ಆಗ್ಯದ, ಕಣ್ಣು ತಿನ್ನಬೇಡ. ಆಯ್ತು ಅಂತ ತಿಳ್ಕೊಂಡು ಬಿಡ್ತು. ಇನ್ನು ಕಾಲರ ತಿನ್ನಬೇಕು ಅಂತ ಹೇಳಿ ಬಂತು. ಮತ್ತೆ ಹೇಳ್ತದ, ಪಾದೋನ ತೀರ್ಥಂಗತೌ.
ಈ ಕಾಲುಗಳಿಗೆ ಕಿಮ್ಮತ್ತು ಬರುವುದು ಯಾವಾಗ ಅಂತಂದ್ರ, ಕೈಯಿಂದ ದಾನ ಮಾಡಿದಾಗ ಕೈಗೆ ಕಿಮ್ಮತ್ತು. ಕಾಲು ಏನ್ ಮಾಡಕ್ಕೆ ಸಾಧ್ಯ ಅದ ಹೇಳ್ರಿ? ಕಾಲಿಗೆ ಕಿಮ್ಮತ್ತು ಬರಬೇಕಾಗಿತ್ತು ಅಂತಂದ್ರ ಪಾದೋನ ತೀರ್ಥಂಗತವು. ನಾ ಏನು ತಿನ್ಬೇಕಂತೀನಿ, ಮ್ಯಾಲ ಕುಳಿತಿರ್ತಕ್ಕಂಥ ಪಕ್ಷಿ ಒಂದೊಂದು ಹೇಳಕತ್ತದ, ನನಗಿದ್ರೆ ಹೊಟ್ಟೆ ಹಸ್ದದ, ಏನು ಪಾಪ ಮಾಡ್ಲಾರ್ದು ಜೀವ ಯಾವ್ದದ, ಪಾಪ ಮಾಡ್ಲಾರ್ದ ವಸ್ತು ಯಾವ್ದದ ಈ ಶರೀರದಾಗ ಅಂತ ತಿಳ್ಕೊಂಡು ಹೊಟ್ಟೆ ತಿನ್ನಾಕ ಬಂತು. ಮತ್ತೆ ಹೇಳ್ತದ, ಅನ್ಯಾಯಾರ್ಜಿತ ವಿತ್ತ ಪೂರ್ಣ ಉದರಂ. ಆ ಹೊಟ್ಟಿ ಮೊದಲ ತಿನ್ನಾಕ ಹೋಗಬೇಡ. ಯಾಕ? ಸತ್ಯ ಶುದ್ಧ ಕಾಯಕದಿಂದ ಬಂದಿರತಕ್ಕಂತ ಪ್ರಸಾದವನ್ನ ಆ ಹೊಟ್ಟಿ ತಿಂದಿಲ್ಲ, ಕೇವಲ ಅನ್ಯಾಯದಿಂದ ಗಳಿಸಿರ್ತಕ್ಕಂಥ ಆ ಹಣದಿಂದ ಬಂದಿರತಕ್ಕಂಥ ಪ್ರಸಾದ ಅದು ಒಳಗ ಇಟ್ಕೊಂಡದ. ಹೀಗಾಗಿ ಅದನ್ನು ಕೂಡ ಪಾಪಿಯಾಗ್ಯದ, ಹೊಟ್ಟಿನೂ ಕೂಡ ತಿನ್ನಾಕ ಹೋಗಬೇಡ. ಎಷ್ಟು ವಿಚಿತ್ರ ಐತಲ್ರಿಪ್ಪ. ನಮ್ಮ ಶರೀರದೊಳಗ ಇಂತಿಂತ ಅವಯವಗಳದಾವ, ಆದ್ರ ಆ ಅವಯವಗಳು ಪರಮಾತ್ಮ ಯಾತಕ್ಕೆ ಕೊಟ್ಟನ ಅನ್ನೋ ಅರಿವು ಸಹಿತ ನಮಗಿಲ್ಲ. ಕಣ್ಣು ಕೊಟ್ಟನ ಏನೇನೋ ನೋಡ್ತೀವಿ, ಮನಸ್ಸು ಕೊಟ್ಟನ ಏನೇನೋ ವಿಚಾರ ಮಾಡ್ತೀವಿ, ಕಾಲು ಕೊಟ್ಟನ ಎಲ್ಲೆಲ್ಲೇ ಹೋಗ್ತೀವಿ. ಕಟ್ಟ ಕಡೆಗೆ ತಲೆ ತಿನ್ನಾಕ ಬಂತದ, ಆ ತೆಲಿನೂ ಕೂಡ ತಿನ್ಬೇಡಂತದ ಪಾರಿವಾಳ. ಯಾಕ? ಗರ್ವೇನ ತುಂಗಂ ಶಿರಃ. ಇದಕ್ಕೆ ಯಾವಾಗ ಕಿಮ್ಮತ್ತು ಬರ್ತೈತ್ರಿಪ್ಪ? ಬಂಗಾರದ ಕಿರೀಟ ಹಾಕೊಂಡಾಗ ಅಲ್ಲ, ರೇಷ್ಮೆಯ ಪೇಟ ಸುತ್ತಕೊಂಡಾಗ ಅಲ್ಲ, ಜರದ ಪೇಟ ಸುತ್ತಕೊಂಡಾಗ ಅಲ್ಲ, ಮುತ್ತು ರತ್ನ ಖಚಿತವಾಗಿರ್ತಕ್ಕಂಥ ಆ ಆಭರಣಗಳನ್ನು ಸುತ್ತಕೊಂಡಾಗ ಅಲ್ಲ. ಕಿಮ್ಮತ್ ಯಾವಾಗ ಬರ್ತದಂತಂದ್ರ, ನಿನ್ನನ್ನ ಹೊತ್ತು ಹೆತ್ತು ಬೆಳೆಸಿರ್ತಕ್ಕಂಥ ಆ ತಂದೆ ತಾಯಿಯ ಸೇವೆಯನ್ನ ಮಾಡಿ ನಿನ್ನ ಈ ಮಸ್ತಕವನ್ನ ತಂದೆ ತಾಯಿ ಪಾದಕ್ಕೆ ಹಚ್ಚದಿ ಅಂತಂದ್ರೆ ಇದಕ್ಕೆ ಕಿಮ್ಮತ್ತು ಬರ್ತೈತೆ ಹೊರತು ಮತ್ತ್ಯಾತ್ರಿಂದಲೂ ಕೂಡ ಇದಕ್ಕೆ ಕಿಮ್ಮತ್ತು ಬರುವುದಿಲ್ಲ. ಗುರುವಿನ ಪಾದ ಸ್ಪರ್ಶ ಮಾಡಬೇಕು. ಬಸವಾದಿ ಶಿವಶರಣರ ಆ ಪಾದ ಸ್ಪರ್ಶ ಮಾಡಿದಾಗ ಇದಕ್ಕೆ ಕಿಮ್ಮತ್ತು ಬರ್ತದ ಹೊರತು ಗರ್ವದಿಂದ ನಾನೇ ದೊಡ್ಡವ ಎಂಬತಕ್ಕಂಥ ಸೊಕ್ಕಿನಿಂದ ಮೆರೆದಾಗ, ನಾನೇ ನನ್ನದೇ ನನ್ನಿಂದಲೇ ಎಂಬತಕ್ಕಂಥ ಭಾವದಿಂದ ಈ ತಲೆ ಮೆರಿತು ಅಂತಂದ್ರ ಇದಕ್ಕೆ ಕಿಮ್ಮತ್ತು ಬರುವುದಿಲ್ಲ. ಮತ್ತು ಮುಂದೆ ಹೇಳ್ತದ, ರೇ ರೇ ಜಂಬುಕ ಮುಂಚ ಮುಂಚ ಸಹಸ ನೀಚಂ ಸುನಿಂಧ್ಯಂ ವಪುಹು. ಗೆಳೆಯನಾಗಿರ್ತಕ್ಕಂಥ ನರಿರಾಯ, ಇಲ್ಲಿ ಸಾಕಷ್ಟು ಹೆಣಗಳು ಬಿದ್ದಾವ, ಬೇಕಾದ ಹೆಣ ತಿನ್ನು, ಹೊಟ್ಟಿ ತುಂಬಿಸ್ಕೋ. ಆದ್ರ ಈ ಹೆಣವನ್ನ ಮುಟ್ಟಿದ್ದೆಯಾದ್ರೆ ಆ ವ್ಯಕ್ತಿ ಅಂದ್ರೆ ಜೀವಂತ ಇದ್ದಾಗ ಏನು ಪಾಪವನ್ನ ಪಾಪಿ ಅಂತ ಅನ್ನಿಸ್ಕೊಂಡನ ಅವನ ಹೆಣವನ್ನ ನೀನು ಮುಟ್ಟಿದ್ದೆಯಾದ್ರೆ ಅವನ ಪಾಪ ನಿನಗೆ ಬಂದಿತ್ತು, ಹುಷಾರ್. ಹಾಗಾದ್ರ ಆ ಹೆಣ ಯಾರ್ದಿತ್ತು? ದುರ್ಯೋಧನನ ಹೆಣ ಇತ್ತು ಅಂತ ಹೇಳ್ತಾರೆ. ದುರ್ಯೋಧನನ ಹೆಣ. ಯಾಕೆ ಈ ಪ್ರಸಂಗವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ದೆ ಅಂತಂದ್ರ, ಎಂಥ ಅದ್ಭುತರಪ್ಪ ಈ ಶರೀರ.
ಪರಮಾತ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯ ವರ.
ಶ್ರೀಪಾದವಲ್ಲಭನ ಭಜಿಸಿ ಬಾಳು ಮಾನವ. ದಾನ ಧರ್ಮ ಮಾಡಲಿಲ್ಲ ನಿನ್ನ ಕರಗಳು, ತೀರ್ಥಕ್ಷೇತ್ರ ಕಾಣಲಿಲ್ಲ ನಿನ್ನ ಕಂಗಳು. ದಾನ ಧರ್ಮ ಮಾಡಲಿಲ್ಲ ನಿನ್ನ ಕರಗಳು, ನಿನ್ನ ಬಾಯಿಂದ ಹಿತದ ನುಡಿಗಳು. ಶ್ರೀಪಾದವಲ್ಲಭನ ಭಜಿಸಿ ಬಾಳು ಮಾನವ.